ಮಾಧ್ಯಮ ಅಂತರ ಇವತ್ತು ನಾವು ಪತ್ರಿಕಾಗೋಷ್ಠಿಗೆ ಕರೆದಿರುವಂಥ ಉದ್ದೇಶ ಏನಂದರೆ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಹೊನ್ನಾವರ ಕ್ಷೇತ್ರದಲ್ಲಿ ಗಂಗಾಧರ್ ನಾಯ್ಕ್ ಎಂಬುವರು ಗಂಗಾಧರ್ ನಾಯ್ಕು ಹೀರೇಗುತ್ತಿ ಅನ್ನೋರು ಹೊನ್ನಾವರದವರು ಕಾರವಾರ ಜಿಲ್ಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಮಾಡೋ ಸಂದರ್ಭದಲ್ಲಿ ಅವಹೇಳನಕಾರ ಹೇಳಿಕೆಗಳನ್ನು ನೀಡಿ ಅವರಿಗೆ ಒಂದು ಅಗೌರವ ಸಲ್ಲಿಸಿರ್ತಾರೆ ಅದು ಖಂಡನೇ ಆಗಿರ್ತದೆ ಯಾವುದೇ ಒಂದು ಸ್ವಾಮೀಜಿಗಳಿಗೆ ಆಗಲಿ ಏನೇ ಒಂದು ವಿಚಾರವಾಗಲಿ ಏನಾದರೂ ಮಾತನಾಡಬೇಕಾದ್ರೆ ಅವ್ರಿಗೆ ಒಂದು ಬದ್ಧತೆಯನ್ನು ನಾವು ಕೊಡಬೇಕಾಗುತ್ತೆ ಯಾರನ್ನು ಅಣಿಕೆ ಮಾತಾಡೋದು ಆ ಒಂದು ವಿಚಾರಗಳು ಈ ವಿಚಾರಗಳು ಅವೆಲ್ಲ ಮಾಡಕ್ಕೆ ಹೋಗ್ಬಾರ್ದು ನಾವು ಯಾವುದೇ ವಿಚಾರಗಳಿಂದ ಏನೋ ಮಾತಾಡಬೇಕು ನಾವು ಮೊದಲು ಘನತೆಯನ್ನು ನೋಡಬೇಕು ದೊಡ್ಡವರಾಗಲಿ ಚಿಕ್ಕವರಾಗಲಿ ಒಂದು ತೋರಿಸುವನ್ನು ನಾವು ಕಲಿಬೇಕು ಈ ಒಂದು ವಿಚಾರದಲ್ಲಿ ನಾವು ಖಂಡಿಸ್ತೀವಿ ಇದನ್ನೆಲ್ಲ ಇದೇತಿ ರೀತಿಯನ್ನು ಮಾಡ್ತಾ ಇದ್ದರೆ ನಾಗೇಂದ್ರ ನಾಯಕರವರಿಗೆ ನಾವು ಒನ್ ಅವರ್ಗೆ ಬಂದು ಸುಮಾರು ಒಂದು ಬಸ್ಗಳಿಂದ ಕರ್ಕೊಂಬಂದು ನಮ್ಮ ಮಾದಿಗ ಸಮುದಾಯದಿಂದ ನಿಮಗೆ ಧಿಕ್ಕಾರಗಳನ್ನು ಕರೆದು ಇವತ್ತು ನಿಮ್ಮ ವಿರುದ್ಧವಾಗಿ ನಾವು ಉಪ್ಪಾರಪೇಟೆ ಪೊಲೀಸ್ಟೇಷನಲ್ಲಿ ನಾವು ದೂರನ್ನು ದಾಖಲಿಸ್ತಾ ಇದ್ದೀವಿ ಇದಕ್ಕೆ ನಿಮಗೆ ಒಂದು ಎಚ್ಚರಿಕೆ ಗಂಟೆಯಾಗಿ ನಾವು ಹೇಳ್ತಾ ಇರ್ತೀವಿ ಯಾವುದೇ ಒಂದು ವಿಚಾರಗಳು ಏನೇನು ಹೇಳಬೇಕಾದ್ರೆ ವ್ಯವಸ್ಥಿತವಾಗಿ ಹೇಳಬೇಕು ಇನ್ನೊಬ್ಬರನ್ನ ಕಡ್ಗಾಣಿಸಬಾರ್ದು ಇವತ್ತು ನಾವು ನೋಡೋದಂಗೆ ನಮ್ಮ ಊರಿದ್ದಾರೆ ಯಾರೋ ಬಾಲ್ಗ ಸ್ವಾಮೀಜಿಗಳಿದ್ದು ನಿರ್ಮಾನಂದ ಸ್ವಾಮೀಜಿಗಳಿದ್ದಾರೆ ಶಾಂತೀವಿ ಮಹಾಸ್ವಾಮೀಜಿಗಳಿದ್ದಾರೆ ಹಲವಾರು ಸ್ವಾಮೀಜಿಗಳಿಗೂ ನಾವು ಯಾವ ರೀತಿ ಗೌರವಿಸ್ತೀವಿ ಇವತ್ತು ಯಾವುದೇ ಒಂದು ಸಮುದಾಯದಾಗಲಿ ಒಂದು ಸ್ವಾಮೀಜಿಗಳಿಗೆ ನಾವು ಗೌರವ ಮಾಡೋದಂತಿದ್ರೆ ಅವ್ರು ಯಾವುದೇ ಪಾರ್ಟಿಗೂ ಪಾರ್ಟಿಗಳೇನು ಸೀಮಿತವಾಗಿ ಏನು ಪಾರ್ಟಿ ಕೆಲಸ ಮಾಡೋಕ್ಕೆ ಏನು ಹೋಗಲ್ಲ ಸ್ವಾಮೀಜಿಗಳು ಎಲ್ಲ ಹೋಗಿ ಸ್ವಾಮೀಜಿಗಳ ಹತ್ರ ಆಶೀರ್ವಾದ ಪಡ್ಕೊಂಡು ನಾವು ಜೈಲ್ ಶ್ರೀರಾಗಬೇಕಂದ್ರೆ ಅವ್ರು ಆಶೀರ್ವಾದ ಪಡಿತಾರೆ ಬಿಟ್ಟರೆ ಬೇರೆ ಯಾವುದು ಇದು ಮಾಡೋಕ್ಕಲ್ಲ ಈ ಮಾದರಿ ಚೆನ್ನಯ್ಯ ಅವರಿಗೆ ಹೇಳಿರುವಂಥ ವಿಚಾರವನ್ನು ನಾವು ಖಂಡನೆ ಮಾಡ್ತೀವಿ ನಮ್ಮ ಮಾದಿಗಳ ಸಂಘಟನೆಗಳಿಂದ ಇದೇನ ನಮ್ಮ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಡ್ತಾ ಇದ್ರೆ ನಿಮ್ಮ ವಿರುದ್ಧವಾಗಿ ಇವತ್ತೇ ಒಂದು ಕೇಸ್ ದಾಖಲು ಮಾಡ್ತೀವಿ ಅಂತೇಳಿ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ ಜೈ ಭೀಮ್ ಜೈ ಮಾದಿಗ ಜೈ ಜೈ ಮಾದಿ ಬಿ ಆರ್ ಮುನಿರಾಜ್ ರಾಷ್ಟ್ರೀಯ ಅಧ್ಯಕ್ಷರು ಜೈ ಬಿ ಮಂಗಳವಾರ ದಲಿತ ಸಮಿತಿ ಒಂದು ಇದರಿಂದ ನಾವು ವಿಚಾರನ ಪ್ರಚಾರ ಮಾಡಿ ಕೊಡ್ಬೇಕು ಅಂತ ಹೇಳಿ ನಾವು